ಸದ್ಯದಲ್ಲೇ ಚಿತ್ರರಂಗದಿಂದ ನಟ darshan ಬ್ಯಾನ್ ಆಗ್ತಾರ? renukaswamy ಕುಟುಂಬದ ಪರ ನಿಂತ film chamber. ಚಿತ್ರದುರ್ಗದ renukaswamy ಕೊಲೆ ಪ್ರಕರಣದಲ್ಲಿ ನಟ darshan ಬಂಧನಕ್ಕೊಳಗಾಗಿರುವ ಹಿನ್ನೆಲೆಯಲ್ಲೇ ಚಿತ್ರರಂಗದಿಂದ ಅವರನ್ನು ಬ್ಯಾನ್ ಮಾಡಬೇಕು ಎಂಬ ಒತ್ತಡ ಸಹ ಹೆಚ್ಚಾಗಿದೆ. ಹೀಗಾಗಿ ಇಂದು ಫಿಲಂ ಚೇಂಬರ್ನಲ್ಲಿ ಪದಾಧಿಕಾರಿಗಳು, ಅಧ್ಯಕ್ಷರು ತುರ್ತು ಸಭೆ ನಡೆಸಿದ್ದಾರೆ. ಸಭೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ film chamber ಅಧ್ಯಕ್ಷ ಎನ್ ಎಂ ಸುರೇಶ್ ಕೊಲೆ ಪ್ರಕರಣವನ್ನು ಖಂಡಿಸಿದರು. ಈ ಅನ್ಯಾಯವನ್ನ ಖಂಡಿಸಲೇಬೇಕು. ಮೊದಲು ನಾಳೆ ನಾವೆಲ್ಲ ಚಿತ್ರದುರ್ಗಕ್ಕೆ ಹೋಗ್ತೀವಿ, renukaswamy ಕುಟುಂಬಕ್ಕೆ ಸಾಂತ್ವನ ಹೇಳ್ತೀವಿ ಅಂತ ಎನ್ ಎಂ ಸುರೇಶ್ ಅವರು ಹೇಳಿದ್ದಾರೆ. ಆ ಮೂಲಕ film chamber ಮೃತರ ಕುಟುಂಬದ ಪರ ನಿಲ್ಲುತ್ತೇವೆ ಅಂತ ಸ್ಪಷ್ಟನೆ ಸಹ ನೀಡಿದ್ದಾರೆ ಎನ್ ಎಂ ಸುರೇಶ್. ಇದಾದ ನಂತರ ಪ್ರಕರಣದ ಬಗ್ಗೆ ಮಾತನಾಡಿದ ಎನ್ ಎಂ ಸುರೇಶ್, ಇದು ಕೊಲೆಯಾಗಿದ್ದು ತುಂಬ ಸೂಕ್ಷ್ಮ ವಿಚಾರವಾಗಿದೆ. ಕಾನೂನಿನಡಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಎರಡು ಸಾವಿರದ ಹನ್ನೊಂದರಲ್ಲಿ ನಾವು darshan ಹಾಗೂ ಪತ್ನಿ ವಿಜಯಲಕ್ಷ್ಮಿಯನ್ನ ಮಾತನಾಡಿಸಿ ಸರಿ ಮಾಡಿದ್ವಿ. ಆದರೆ ಈಗ ಹಾಗೆ ಆಗಲ್ಲ. ಇದಕ್ಕೆ ಕಾನೂನಿನ ತೊಡಕು ನೀಡಲೇಬೇಕು. dboss darshan ಅವರನ್ನು ನಂಬಿ ನಿರ್ಮಾಪಕರಿಗೂ ನಷ್ಟ. ನಿರ್ಮಾಪಕರು ಕೋಟ್ಯಾಂತರ ರೂಪಾಯಿ ಹಣ ಹಾಕಿದ್ದಾರೆ. ಅವರ ಆರ್ಥಿಕ ಸ್ಥಿತಿಯನ್ನ ನೋಡಬೇಕಾಗತ್ತೆ. ಮೂರು ತಿಂಗಳಿಂದ ಐದು ತಿಂಗಳವರೆಗೆ darshan ಶೂಟಿಂಗ್ ಭಾಗಿಯಾಗಿರೋದು ಅನುಮಾನ. ಹಾಗಾಗಿ ಆ ನಿರ್ಮಾಪಕರನ್ನ ಕರೆಸಿ ಅವರಿಗೆ ಯಾವ ರೀತಿ ಸಹಾಯ ಮಾಡಲು ಸಾಧ್ಯವೋ ಹಾಗೆ ಮಾಡ್ತೀವಿ. ಬ್ಯಾನ್ ವಿಚಾರ ಶೀಘ್ರವೇ ನಿರ್ಧಾರ ಮಾಡ್ತೀವಿ. ಚಿತ್ರರಂಗದಿಂದ ನಟ darshan ಅವರನ್ನು ಬ್ಯಾನ್ ಮಾಡುವ ವಿಚಾರವನ್ನು ಕಲಾವಿದರ ಸಂಘ ಎಲ್ಲರೂ ಸೇರಿ ಚರ್ಚಿಸಿ ನಿರ್ಧಾರವನ್ನು ಕೈಗೊಳ್ತೀವಿ. ನಾವು ಕಾಂಪ್ರಮೈಸ್ ಮಾಡಿಕೊಂಡು darshan ಅವರನ್ನು ಸೇಫ್ ಮಾಡೋ ಪ್ರಯತ್ನನೇ ಇಲ್ಲ. ಆಗಿರೋದು ಕೊಲೆ, ಇಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಮುಂದಿನ ನಾಲ್ಕೈದು ದಿನಗಳಲ್ಲಿ ಮಹತ್ವದ ನಿರ್ಧಾರ ಕೈಗೊಳ್ಳುತ್ತೇವೆ ಅಂತ ಸುರೇಶ್ ಅವರು ಹೇಳಿದ್ದಾರೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, dboss darshan ಅವ್ರಿಗೆ ಒಂದು ಒಳ್ಳೆ ಫ್ಯಾನ್ ಫೇಸ್ ಇತ್ತು, ಒಂದು ಒಳ್ಳೆ ಫ್ಯಾನ್ಸ್ ಆಗಿರಲಿ, ಒಂದು ಫೇಮ್ ಆಗಿರಲಿ, ನೇಮ್ ಆಗಿರಲಿ, ಸಖತ್ತಾಗೇ ಇತ್ತು. ಈ Pavithra gowda ಜೊತೆ ಸೇರಿ darshan ಅವ್ರ ನೇಮು ಫೇಮು ಎಲ್ಲ ಹಾಳಾಯ್ತಾ ಅನ್ನೋ ಚರ್ಚೆ ಈಗ ಸೃಷ್ಟಿಯಾಗಿದೆ. ನಮಗಂತೂ ತುಂಬ ಬೇಸರ ಆಗಿದೆ. ಒಂದು dboss ಫ್ಯಾನ್ ಆಗಿ dboss ಈ ಥರ ಸುದ್ದಿ ಹೊಡೆಯೋಕ್ಕೂ ನಮಗೆ ಬೇಜಾರಿನ ಸಂಗತಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದನಿಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.